ಛೇ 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 ಛೇ. ಅಲ್ರಿ, ಊರನ್ನೋದು ಗಟಾರ ಆದಂಗ ಆಗ್ಬಿಡತ್ರಿ. ಕೆಟ್ಟ ಕೆರ ಹಿಡಿದು ಹೋಗ್ಬಿಡತ್ರಿ. ನಾನು ಹಾಕಿದ ಬಾಂಬ್ನ್ಯಾಗ ಅರ್ಧ ಸಿಡ್ದತಿ, ಇನ್ನ ಅರ್ಧ ಹಂಗ ಉಳ್ಕೊಂಡೈತಿ. ಅದಕ್ಕೆ ನಾವು ಬಹಳ ಹುಷಾರಾಗಿರ್ಬೇಕು. ಆ ಕಡೆಗೆ ಶಿವಪ್ಪ ತಂದೆ ಮಕ್ಕಳು ಅಣ್ಣ ತಮ್ಮಂದ್ರ ಜಗಳ, ಈ ಕಡೆ ನಮ್ಮ ಸಾವ್ಕಾರ ತಂದೆ ಮಕ್ಕಳು ಜಗಳ, ಎಲ್ಲ ಕಡೆಗೆ ಹೆಂಗಾಗತ್ತೆ ಅಂದ್ರೆ ನೋನು ನಮ್ಮ ಪ್ಲಾನ್ ಸಕ್ಸಸ್ ಆಗ್ಬಿಡೈತಿ. ಶಕುನಿ ಅನ್ನೋ ಪದಕ್ಕ ಉದಾಹರಣೆ ಅಂದ್ರೆ ನಾನ.
ನಾನ್ ಸೈಲೆಂಟ್ ಆಗಿದ್ರೆ ರಾಮ, ವೈಲೆಂಟ್ ಆಗ್ರೋ.
The world best test perfect. ಮೋನೆ Shetty, पत्थर से मारने तो फल गिरना ही पड़ेगा. पत्थर से मारने तो फल गिरना ही पड़ेगा. धर्मराज स्टेज पे आया तो सब लोग सिटी बजाना पड़ेगा.
ಏನಲೇ ಶೆಟ್ಟಿ, ಬಹಳ ಖುಷಿಯಿಂದ ಮೆರೆದಾಡ್ಕತಿ, ಏನ್ ಸಮಾಚಾರ?
ನಮ್ದೇನೈತಿ, ಅದ ನಿಮ್ ವೈರಿ ಶಿವಪ್ಪ ಅದ. ಶಿವಪ್ಪನ ಜೀವನ.
ಶೆಟ್ಟಿ, ಆ ಶಿವಪ್ಪನ ಮನೆ ನಾಯಿಗಿಂತ ಕೀಳಾಗಬೇಕು. ಅದನ್ನು ನಾನು ನೋಡಿ ನಗಬೇಕೆ? ಅಂದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಶಾಂತಿ ನೋಡು, ಎಲ್ಲಿ ಐತ್ರಿ ಶಾಂತಿ? ಯಾ ಮನಿ ಸಸಿ ಯಾ ಮನಿ ನಮ್ಮನೆ ಸೊಸೆ ಆಗ್ಬಾರ್ದು ಅನ್ಕೊಂಡಿದ್ವು. ಆಕೆ ಬಂದ್ಮ್ಯಾಗ ಇನ್ನೆಲ್ಲಿದೆ ಹೋಯ್ತ್ರಿ ಶಾಂತಿ? ಯಾವ ಮೂಲೆ ಐತಿ ಶಾಂತಿ?
ಶೆಟ್ಟಿ, ಕೆರಳಿಸಬೇಡ ಈ ಹಸಿದ ಸಿಂಹವನ್ನ. ಈ ಧರ್ಮರಾಜನ ಎಂದಿಗೂ ಅವಳನ್ನು ಈ ಮನೆ ಸೊಸೆ ಆಗಿ ಬರಕ್ ಚಾನ್ಸೇ ಇಲ್ಲ.
ಅಲ್ರಿ ಸಾವ್ಕಾರ್ರೆ, ಇದನ್ನೆಲ್ಲ ನೋಡ್ ನೋಡಿ ನಮ್ಗೆ ತಲೆ ಕೆಟ್ಟು ಖರಾಗಿ ಬಂದವು. ಅಲ್ರಿ, ಯಾವ ಮನೆ ಹುಡುಗಿ ನಮ್ಮ ಮನೆಗೆ ಬರಬಾರ್ದು ಅಂತ ಅನ್ಕೊಂಡಿದ್ವು, ಅದ ಬಂದ್ಮ್ಯಾಗ ಇನ್ನೇನೈತ್ರಿ ನಮ್ದು ನಿಮ್ದು? ಹೋಗೋಣ ನಡ್ರಿ, ನೋಡು ತಿರುಪತಿ ಹೋಗೋಣ, ನುಣ್ಣ ಬರ್ಕೊಂಡ್ ಬಂದ್ಬಿಡೋಣ.
ಅವಳು ಬಡತನದ ಬೇಗುದಿಯಲ್ಲಿ ಬೆಳೆದವಳು. ನಾವು ಕೊಡುವ ಕಷ್ಟ ಅವಳಿಗೆ ಸಮವಲ್ಲ. ಅಷ್ಟಕ್ಕೂ ಅವಳು ನಮ್ಮ ಸೊಸಿನೂ ಅಲ್ಲಲೇ.
ಅಲ್ರಿ ಸಾವ್ಕಾರ್ರೆ, ನಮ್ ಚಿಕ್ಕ ದಣಿಯರು ಈ ಮಟ್ಟಕ್ಕ ಇಳಿತಾರಂತ ನಾ ಅನ್ಕೊಂಡಿದ್ದಿಲ್ಲ.
ಏ ಶೆಟ್ಟಿ, ಆ ರಂಟಿ ನನ್ನ ಮಗನ ತಲೆ ಕೆಡಿಸಿದ್ಲ ಅಂದ್ರ ಅದು ಕಟ್ಟಿದ್ದು ತಾಳಿನೂ ಅಲ್ಲ, ಅವಳು ನನ್ನ ಮನೆ ಸೊಸೆನೂ ಅಲ್ಲ.
ಸಾವ್ಕಾರ್ರೆ, ಅಲ್ರಿ, ನಮ್ ಚಿಕ್ಕ ದಣಿಯರು ಈ ಮಟ್ಟಕ್ಕೆ ಯಾಕೆ ಇಳಿದ್ರು ಅಂತ ನಾನು ಪ್ರಶ್ನೆ. ಅಲ್ಲಿ ಈ ಮಟ್ಟಕ್ಕೆ ಇಳಿತಾರಂತ ಅನ್ಕೊಂಡಿಲ್ಲ, ಇನ್ನೇನು ಬರೋ ಬಂದ ಬಿಟ್ರಿ. ಅಲ್ಲಿ ನೋಡ್ರಿ.
ನಿಂತ್ಕೋ. ಯಾಕಪ್ಪ? ಯಾರೋ ನಿಮ್ಮಪ್ಪ ಯಾವತ್ತು ಈ ನಾಯಿಗೆ ತಾಳಿ ಕಟ್ಟಿದ ಅವತ್ತೇ ನಿಮ್ಮಪ್ಪ ಸತ್ತು ಹೋದ. ನನ್ನಪ್ಪ ಸತ್ತು ಹೋದ ಎಂದ ಮೇಲೆ ನನ್ನಪ್ಪನ ಸ್ಥಾನದಲ್ಲಿ ನಿಂತು ಮಾತನಾಡುವ ನೀನ್ಯಾರು ಎಂದು ಕೇಳಬಹುದೇ? ಯಾರ ಮುಂದೆ ಮಾತಾಡ್ತೀನನ್ನ ಗೊತ್ತಿದ್ದೇ ಮಾತನಾಡುತ್ತಿದ್ದೇನಪ್ಪ. ನೋಡು ಜಗದೀಶ, ಈಗಲಾದ್ರೂ ಕಾಲ ಮಿಂಚಿಲ್ಲ. ನಾಲ್ಕು ದಿನ ಸೂಳಿ ಮನೆಗೆ ತಲುಕಂಬ ಕಿಮ್ಮತ್ತು ಕಿಮ್ಮತ್ತು ಎಷ್ಟೈತೆ ಬಿಸಾಕ್ತೀನಿ ಮಗನ.
ಲೇ ಶ್ರೀಮಂತ, ಹಣದಾಸೆಗೋಸ್ಕರ ಶೀಲವನ್ನು ಮಾರಿಕೊಳ್ಳುವ ಹೆಣ್ಣು ನಾನಲ್ಲ ಕಣೋ. ನೋಡು, ನಿನ್ನ ನಿನ್ನ ಮಗನನ್ನ ಕೇಳಿ ನೋಡು. ಈ ಹೆಣ್ಣು ಹಣಕ್ಕೋಸ್ಕರ ಶೀಲವನ್ನ ಮಾರಿಕೊಳ್ಳುವ ಹೆಣ್ಣಲ್ಲ. ತಾಳಿ ಎನ್ನುವ ಪದದಿಂದಾಗಿ ಆ ಬಂಧನಕ್ಕೆ ಒಳಗಾಗಿ ತನ್ನ ಶೀಲವನ್ನ ಮಲಿನ ಮಾಡಿಕೊಳ್ಳುತ್ತಾಳೆ ಹೊರತು ನಿಮ್ಮಂತ ಶ್ರೀಮಂತರ ಕೊಡುವ ಹಣದಿಂದಾಗಿ ಅಲ್ಲ.
ಏ ಜಗದೀಶ, ನೋಡ್ದೇನೆ ಸೊಕ್ಕಿನ ಮಾತನ್ನ. ಬೀದಿಯಲ್ಲಿ ಬಿದ್ದು ಹರೆ ಹೊಟ್ಟೆಯಲ್ಲಿ ತಿಂದು ಬರಿ ಮೈಯಲ್ಲಿ ಬೀಳುವ ಹೇಸಿಗೆ ಜಾತಿ ನಿಮ್ಮದು.
ಏ, ಸರಿಯಾಗಿ ಮಾತಾಡು. ತುತ್ತು ಕೂಳಿನ ಅನ್ನದ ಕಬರಿಲ್ಲದೆ ಮಾತಾಡ್ತಾ ಇದೀಯ. ನಿನ್ನಂತ ಶ್ವಾನಕ್ಕೆ ಹೇಗೆ ಗೊತ್ತಾಗಬೇಕು ಅನ್ನದ ಬೆಲೆ.
ಏ ಸೊಕ್ಕಿನ ಹೆಣ್ಣೆ,
ಅಪ್ಪ, ಮಾತಿಗೊಮ್ಮೆ ಹೊಲಸು ಎಣ್ಣೆ ಹೊಲಸು ಎಣ್ಣೆ ಎಂದರೆ ತಂದೆ ಎಂಬ ಶಬ್ದವನ್ನೇ ಮರೆತು ನಿಲ್ಲಬೇಕಾಗುತ್ತದೆ. ಎಚ್ಚರ!
ಕಂಡ ಕಂಡ ಶ್ರೀಮಂತನ ಜೊತೆ ಚಕ್ಕನ್ನು ಆಡುವ ನಿನಗೆ ಎಷ್ಟು ಸೊಕ್ಕಿರಬೇಕಾದ್ರೆ ನಿನ್ನ ಗಂಡಸರೇ ಮನೆಗೆ ಶಬ್ದ.
ಅಲ್ರಿ ಸೌಕರ್ಯ, ಅದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಂತೀರಿ? ಬಹಳ ಶಾಣೆ ಆಕೈತಿ ಬಿಡವ್ವ ನೀನು. ಹೆಣ್ಮಗಳಂದ್ರೆ ಬಹಳ ಏನ ಬಡ ಹುಡುಗಿ ಹೇಳಿದ್ರೆ ತಿಳ್ಕಂತತಿ ಅಂತ ಅನ್ಕೊಂಡಿದ್ದೆ. ನೀನು ಅವ್ರ ಮಾತಿಗೆ ಎದುರಿಲ್ಲ. ನಾನ್ ಯಾವ ಪುಟ್ಕೋಯವ ಯವ್ವ.
ಲೇ ಜಗದೀಶ, ಇನ್ನೂ ಕಾಲ ಮಿಂಚಿಲ್ಲ ಮಗನೇ. ನೀನಾಗಿ ಅವಳ ತಾಳಿ ಕೀಳ್ತೀವೋ ಅಥವಾ
ಅಪ್ಪ, ತಾಳಿ ಎಂಬ ಬಂಧನಕ್ಕೆ ತಂದೆ ತಾಯಿ ಎಂಬ ಪದವನ್ನು ಮರೆಸಿ ಗಂಡನೇ ದೇವರೆಂದು ನಂಬಿಸುವ ಶಕ್ತಿ ಇದೆ. ನೀನು ಇಂಥ ಕೀಳು ಮಟ್ಟಕ್ಕೆ ಇಳಿತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ.
ನನಗೆ ಈ ಕುಚನಲ್ಲಿ ಮಾತಾಡ್ತೀಯ ಮಗನೇ? ನಿನ್ನಿಂದ ಬುದ್ಧಿ ಕಲಿಯುವ ತರುಣ ನಾನಲ್ಲ. ಸುಮ್ಮನೆ ನಾ ಹೇಳಿದೆ ಮಾಡಿದ್ರೆ ಸರಿ, ಇಲ್ಲ ನಾನೇ ಕೇಳ.
ಇಲ್ಲಿವರೆಗೂ ನನ್ನ ಗಂಡನ ತಂದೆ ಅಂತ ನಿನಗೆ ಮರ್ಯಾದೆ ಕೊಟ್ಟಿದ್ದೆ. ನೀನೇನಾದ್ರೂ ನಿನ್ನ ಬಾಳನ್ನು ಬೆಳಗಲು ಬಂದಿರೋ ಈ ಮಾಂಗಲ್ಯ ಸೂತ್ರಕ್ಕೆ ಕೈ ಹಾಕಿದ್ದೆ ಆದ್ರೆ ಏಯ್, ಈ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ ಜೋಕು.
ಲೇ ಕೇಳ್ದೆ, ನೀನ್ ತಂದೆ ಸೊಕ್ಕಿನ ಇದ್ದಾನ ಇವಳು ಈ ಮನೆ ಸೊಸೆ ಆಗ್ಬೇಕೆ?
ಅಪ್ಪ, ನನಗೆ ಖುಷಿಯಾಗುತ್ತದೆ ಅವಳು ನಿಜವಾದ ಹೆಣ್ಣು ಎಂದು. ಏಕೆ, ಶೆಟ್ಟಿ ಮಗಳು ಒಂದು ಹೆಣ್ಣು ತಾನೇ? ಪ್ರತಿಯೊಂದು ಹೆಣ್ಣಿಗೂ ಶೀಲವೇ ಸರ್ವಸ್ವ. ಸಮಯ ಬಂದರೆ ಹೆಣ್ಣು ಪ್ರಾಣ ಕೊಡುತ್ತಾಳೆ ಹೊರತು ಶೀಲವನ್ನಲ್ಲ. ಮಾತನಾಡೋ ಮುನ್ನ ಇಬ್ರು ಗಮನದಲ್ಲಿಟ್ಕೊಂಡು ಮಾತಾಡಿ.
ಏ ಮಗನ, ನಿನ್ನ ಮಗಳ ಬಗ್ಗೆ ಮಾತಾಡಿದ್ರೆ ಸೂತ್ರನಿಲ್ಲಲೇ.
ಅಲ್ರಿ ಸೌಕರ್ಯ, ನೀವ ನಿಮ್ಮ ಮಗ್ಗ ಎದುರಲ್ರಿ, ನೀವ ಮಾತಾಡಕತ್ತೀರಿ, ನಾನ್ ಎಲ್ಲಿದ ಮಾತಾಡ್ಲಿ? ಯವ್ವ ಮಗಳ, ಬಹಳ ಶಾಣೆ ಆಕಿದ್ದೀವ ತಂಗ್ಯವ್ವ, ಬಹಳ ಶಾಣೆ ಆಕಿದ್ದಿ.
ಏಯ್, ನೀನು ಒಬ್ಬ ಮನುಷ್ಯನೇ, ನಿನ್ಗೂ ಕೂಡ ನನ್ನಂತೆ ಒಬ್ಬ ಮಗಳಿದ್ದಾನೆ ಅನ್ನೋದು ಸ್ವಲ್ಪ ಪರಿಜ್ಞಾನ ಇರಲಿ.
ಲೇ ಮರಿಯ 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 ಪಿಸ್ತೂಲ. ಲೇ ಮಗನೇ, ಸುಮ್ಮನೆ ನನ್ನ ಮಾತು ಕೇಳಿದ್ರೆ ಜೀವಂತ ಬಿಡ್ತೇನೆ, ಇಲ್ಲಾಂದ್ರೆ ಸುಟ್ಟಾಗ್ಬಿಡ್ತೇನೆ ನನ್ನ ಮಗನೇ.
ಬಿಡ್ರಿ ಸಾವ್ಕಾರ, ಏನ್ ಮಾಡಕತ್ತೀರಿ ನೀವು? ಅಲ್ಲ, ತಂದೆ ಮಕ್ಕಳಂದ್ರೆ ಹಿಂಗನು ಹಂಗ ಹೊಡೆದಾಡಕ್ ಹೋಗ್ಬಾರ್ದ್ರಿ. ಅಪ್ಪಿ ತಪ್ಪಿ ಗುಂಡು ಏನಾರ ಬಿದ್ದು ನಾನೇ ಮಾಡಕ್ ಹೋಗ, ನಂದು ಒಂದು ಕೂಸ ಐತಿ ಮನ್ಯಾಗ.
ಲೇ ಜಗದೀಶ, ಇದೇ ಹಠ ನೀನ್ ಸಾಧಿಸ್ತೀಯ ಅಂದಾದ ಈಗ್ಲೇ ತೊಳೆದು ನನ್ನ ಮನೆ ಬಿಟ್ಟ ಹೊರಟೋಗಿಲ್ಲ.
ಅಪ್ಪ, ನಾನೇನು ಬೀದಿಯಲ್ಲಿ ಬಿದ್ದ ಅನಾಥ ಶಿಶುವಲ್ಲ. ನಿನ್ನ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ ಮಗ ನಾನು. ಬರಿಗೈಯಲ್ಲಿ ನಾನು ಹೊರಟು ಹೋಗು ಎನ್ನಲು ನೀನ್ಯಾರು?
ಇನ್ನು ಎರಡು ದಿವಸ ಟೈಮ್ ಕೊಡ್ತೀನಿ ಮಗನ. ಅಷ್ಟ್ರಾಗ ಇವಳ ಕರ್ಕೊಂಡು ನೀನು ಹೊರಟು ಹೋದ್ರೆ ಸರಿ, ಇಲ್ಲ ಈ ಊರಿಗೆ ಗೊತ್ತಾಯ್ತಿಲ್ಲ ಈ ಗಾರ್ಗೋಡ್ತಿ ಬರ್ತೇನೆ ಅಂತ ತೋರ್ತೀನಿ ಮಗನ. ನಾನೇನು ಬರ್ತೇನೆ. ಏ ಬರ.
ಹೋಗೋಣ ಸಾವ್ಕಾರ, ಹೋಗೋಣ. ಇವ್ರು ಏನ್ ಮಾಡ್ತಾರ ನಾವು ನೋಡೋಣ.
ಹೋಗ್ರಿ ಹೋಗ್ರಿ, ನೀವೇನ್ ಮಾಡ್ತೀರಂತ ನಾವು ನೋಡ್ತೀವಿ. ಸವಿತಾ, ನನ್ನ ತಂದೆ ಅಂದ ಮಾತನ್ನೆಲ್ಲ ಮರೆತು ಹಾಯಾಗಿರು. ನಾನು ನಾಳೆ ತರಬೇತಿಗೆ ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ. ನಡೆ, ನನ್ನ ಬ್ಯಾಗ್ ರೆಡಿ ಮಾಡು.
ಆದ್ರೂ ಕೂಡ ನನಗ್ಯಾಕೋ ಈ ಮನೇಲಿರೋದಕ್ಕೆ ತುಂಬಾ ಭಯವಾಗುತ್ತೆ.
ನೀನೇನು ಭಯ ಪಡುವ ಅಗತ್ಯ ಇಲ್ಲ. ಏನಾದ್ರೂ ಸಮಸ್ಯೆ ಆದ್ರೆ ನನ್ಗೊಂದು ಪತ್ರ ಬರಿ, ಆಯ್ತಾ? ನಡಿ ಹೋಗೋಣ.